ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಫಸ್ಟ್ ವಿಡಿಯೋ ಆಗಿದೆ ನಂದು ಯೂಟ್ಯೂಬಲ್ಲಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನನ್ನ ಮಗನಿಗೆ 9 ಬಿದ್ದಿದೆ. 9 ಇನ್ನೊಂದು ವಾರ ಬಂದರೆ 10ಕ್ಕೆ ಬೀಳುತ್ತೆ, 10 ತಿಂಗ್ಳಿಗೆ ಬೀಳುತ್ತೆ. ಅವ್ನು ಹೇಗೆ ಆಡ್ತಾನೆ ಅಂದರೆ ಯಪ್ಪ, ಅವನ್ನ ಹಿಡಿಯೋದಕ್ಕೆ ಆಗೋದಿಲ್ಲ, ಹಂಗೆ ಆಡ್ತಾನೆ ನೋಡಿ. ನಿಕ್ಷಿ, ನಿಕ್ಷಿ, ನನ್ನ ಮಗನ ಹೆಸರು ನಿಕ್ಷಿತ್ ಅಂತ ಹೆಸರಿಟ್ಟಿದ್ದೀನಿ. ನೋಡಿ, ಚಿಂಟು ಟಿವಿ ಹಾಕಿದ್ರು ಕೂಡ ಅವ್ನು ಚಿಂಟು ಟಿವಿನೇ ನೋಡಲ್ಲ. ಅಷ್ಟು ದೊಡ್ಡ ಟಿವಿಲಿ ಅದೆಷ್ಟು ದೊಡ್ಡದಾಗಿ ಕಂಡ್ರೂ ಕೂಡ ಅವನು ಟಿವಿ ಕಡೆನೇ ನೋಡೋದಿಲ್ಲ. ನೋಡಿ ಯಾವ ಥರ ಕಿತಾಪತಿ ಮಾಡ್ತಾನೆ. ನಿಕ್ಷಿ ಬಾಯ್ಲಿ, ಅಜ್ಜಿ ಬಂತು ನೋಡ್ಬಾ. ಅಪ್ಪಾಜಿ ನೋಡ್ಲಿ ಹೆಂಗೆ ಆಟ ಆಡ್ತಾನೆ. ಏನಾದ್ರು ಸಿಕ್ಬಿಟ್ರೆ ಸಾಕು, ಮುಳುಗೋಗ್ಬಿಡ್ತಾನೆ ಅದ್ರಲ್ಲೇ. ಬಾಯ್ಲಿ, ಹೋಗ್ತೀನಿ ನಾನು. ನಿಕ್ಷಿ, ನಮ್ಮ ಯಜಮಾನ್ರು ವಾಕರ್ ತಂದು ಕೊಟ್ಟಿದ್ದಾನೆ, ಅದರಲ್ಲೂ ಕೂಡ ಕೂರಲ್ಲ ಫ್ರೆಂಡ್ಸ್. ಬರೀ ಏನಾದ್ರು ಕೈಗೆ ಸಿಗೋದೇ ಕಾಯ್ತಿರ್ತಾನೆ ಏನಾದರೂ ಆಟ ಆಡೋದಕ್ಕೆ. ಕೆಲವು ಮಕ್ಕಳು ಆಟ ಸಾಮಾನು ನೋಡಿ, ಆಟ ಸಾಮಾನೆಲ್ಲ ಹೆಂಗೆ ಬಿಸಾಕಿದ್ದಾನೆ. ನಿಕ್ಷಿ ಇಲ್ಲಿ ನೋಡಿಲಿ, ಇಲ್ಲಿ ನನ್ನ ನೋಡು ನಿಕ್ಷಿ. ಬಿಡ್ಸಿರು ಬಿಡ್ಸಿರು ಮತ್ತೆ ಹೋಗಿ ನಿಂತ್ಕಂತಾನಲ್ಲ ಫ್ರೆಂಡ್ಸ್. ನೋಡಿ ಹೆಂಗೆ ನಿಂತ್ಕಂತಾನೆ. 10 ತಿಂಗಳಿಗೆ ಅವನಾಗೆ ನಿಂತ್ಕೊಳಕ್ಕೆ ಹೋಗ್ತಾನೆ. ನೋಡಿ ಹೆಂಗೆ ನೋಡ್ತಾನೆ. ನಿಕ್ಷಿ ಫ್ರೆಂಡ್ಸ್, ವಾಕರಿಗೆ ಹಾಕಿದ್ದೀನಿ. ಹೆಂಗೆ ನೋಡ್ತಾನೆ ನೋಡಿ. ನಮ್ಮಮ್ಮ ಏನಕ್ಕೂ ಹಾಕ್ಬಿಟ್ಟಾಳೆ ನನ್ನ. ನೋಡ್ಲಿ, ಕೀಳ್ತಾ ಹಾಕ್ತಾನೆ, ಏನು ಸಿಕ್ಕಿದ್ರು ಬಿಡಲ್ಲ. 1 ಗಂಟೆ ಆಯಿತು, ನಮ್ಮ ಮಾವ ಬರೋ ಟೈಮ್ ಆಯಿತು. ಅನ್ನ ಮಾಡಿದ್ದೀನಿ. ನಮ್ಮ ಮಾವ ಆ್ಯಕ್ಚುಲಿ ಅವ್ರು ಕೆಬಿಗೆ ಹೋಗ್ತಾರೆ, ಮಧ್ಯಾಹ್ನ ಟೈಮ್ ಊಟಕ್ಕೆ ಬರ್ತಾರೆ. ಅವ್ರಿಗೆ ಅನ್ನ ಮಾಡಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಕೃಷ್ಣಂದು ಹಾಕಿದ್ದೀನಿ, ಕೃಷ್ಣಂದು ಕೂಡ ನೋಡಲ್ಲ ಅಂತಾನೆ ಇವನು. ನೋಡಿ ಹೆಂಗೆ ಆಡ್ತಾನೆ. ಹಾಂ ಹಾಂ, ಯಾವುದು ಬಿಡಲ್ಲ, ಕೈ ಕಾಲು ಏನು ನಿಲ್ಲಲ್ಲ. ನಿಕ್ಷಿ ಅದನ್ನೆಲ್ಲ ಇಟ್ಕೊಬಾರ್ದು ಬಾಯಲ್ಲಿ.
ನೋಡಿ ಫ್ರೆಂಡ್ಸ್, ಒಳಗಡೆಗೆ ಹೋಗ್ತೀನಿ, ಯಾವ ಥರ ಹಿಂದ್ಗುಟ ಓಡ್ ಬರ್ತಾನೆ. ನಿಕ್ಷಿ ಹೊರಟೆ ನಾನು, ಹೋಗು. ಬರ್ತಾನೆ ಫ್ರೆಂಡ್ಸ್. ನಮ್ಮ ಮಾವ ಬರುತ್ತೆ ಅಂತ ಈಗ ಅಕ್ಕಿ ಹಾಕಿದ್ದೀನಿ. ಸಾಂಬಾರು ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಸೊಪ್ಪಿನ ಸಾಂಬಾರು ಇದು ನೈಟ್ ಮಾಡಿಟ್ಟಿದ್ದೆ. ನೋಡಿ ಏನು ಸಿಕ್ಕುತ್ತೆ ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಿದ್ದಾನೆ. ಈ ನನ್ನ ನೋಡಿ ವೈರ್ ಅಂತ ಬಿಡಲ್ಲ, ಬಿಡು ವೈರ್ ಬಿಡು, ಅದು ವೈರ್ ಬಾಯಿಗೆ ಹಾಕಂತಾರ. ಅಪ್ಪಾಜಿ ಬರಲಿ ತಡಿ, ಅಪ್ಪಾಜಿಗೆ ಹೇಳ್ತೀನಿ ನಿನ್ನ ಮಗ ಸರಿಯಾಗಿ ಬುದ್ಧಿ ಕಲ್ತಿಲ್ಲ ಅಂತ. ಹಿಡ್ಕ, ಈಗ ಹಿಡ್ಕ ಹಿಡ್ಕ, ನೋಡಿ ನೋಡಿ ಹೆಂಗೆ ಆಡ್ತಾನೆ. ಹಿಡ್ಕ, ಬಿಡಲ್ಲ ಆಟ ಮಾರಿ ಅಪ್ಪನ ಥರ. ಏನು ಓ ಅತಿಯಾಕ ಆಡ್ತಿದ್ಯಾ ನೋಡು ಅಪ್ಪನ ನೋಡು, ಅವ್ರ ಅಪ್ಪನ ಫೋಟೋ ಕಾಲೇಜಲ್ಲೆಲ್ಲ ತೆಗ್ಸಿರೋದು. ಹ್ಞೂ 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 ಬರಲಿ ತಡಿ ಅಪ್ಪಾಜಿ, ಅಪ್ಪಾಜಿ ತೋರಿಸ್ತೀನಿ ಇದನ್ನೆಲ್ಲವ. ಕೇಬಿಂದ ತಂದಿರೋದು ನೋಡಿ, ಇದನ್ನು ಕೊಡ್ತೀನಿ, ಆಟಾಡಲ್ಲ. ತಾ ನಿಕ್ಷಿ, ಓತು ಬಿತ್ತು. ತಾ ಇಲ್ಲಿ ಇಲ್ಲಿ ನಿಕ್ಷಿ. ಗಾಡಿ ಬಂಡಿ. ಅವನು ಏನು ಗೊತ್ತಾ ಫ್ರೆಂಡ್ಸ್, ಅವನು ಆಟ ಆಡ್ತಾನೆ, ಅವನ ಎದುರುಗಡೆ ಎಲ್ಲರ ಕೈಲಿ ಹೋಗ್ತಾನೆ, ಅವನ ಎದುರುಗಡೆ ನಾನಿರ್ಬೇಕು ಅಷ್ಟೇ. ಅದು ಬಿಟ್ಟರೆ ಅವನಿಗೆ ಏನೂ ಬೇಡ. ಎಷ್ಟಾದರೂ ಈ ತಾಯದಿರಿಗೆ ಮಕ್ಕಳಿಗೆ ತಾಯದಿರು ಇರಬೇಕಲ್ವಾ. ಅವ್ನು ವಾಕರಲ್ಲೂ ಕೂಡ ಇರಲ್ಲ, ಹಂಗೆ ಆಡ್ತಾನೆ ನೋಡಿ. ಈಗ ಬೀದಿನ ತಕ್ಕೋದ. ನಿಕ್ಷಿ ಏನು ಮಾಡ್ತಿದೀಯಾ? ಇಲ್ಲಿ ಇಲ್ಲಿ ನೋಡು ಅಮ್ಮ, ಈ ಕಡೆ ತಿರುಗಿ ನೋಡು. ನೋಡಿ ಅದನ್ನು ಬಿಡಲ್ಲ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಡೈಲಿ ವ್ಲಾಗ್ನ ನಾನು ಹಾಕ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಹೆಸರು ಬಂದು ರಂಜಿತಾ ಅಂತ. ಎಲ್ಲ ಕಿತ್ತಾಕ್ತಾನೆ ಫ್ರೆಂಡ್ಸ್, ಏನು ಉಳ್ಸಲ್ಲ.
ಕೆಲವು ಮಕ್ಕಳು ಆಟ ಸಾಮಾನು ಕೊಟ್ಟರೆ ಹೆಂಗೆ ಆಡ್ತವೆ. ನಮ್ಮ ಪಾಪ ನೋಡಿ, ನಮ್ಮ ಮಾವ ಕೆಬಿಯಿಂದ ತೊಗೊಂಬಂದಿರೋ ಆಟ ಸಾಮಾನುಗಳು ಇದ್ರೊಳಗೆಲ್ಲ ತೊಗೊಂಬಂದು ಇಟ್ಕೊಂಡು ಅವ್ನಿಗೆ ಎಂತ ಗೊತ್ತಾ? ನೋಡಿ ಫ್ರೆಂಡ್ಸ್, ಎಲ್ಲಿ ಬಿಸಾಕಿದ್ದಾನೆ ಹಸು ಪಾಪ, ಕೈ ಕಾಲು ಎಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದೆ ಹಸುದು. ನಮ್ಮ ಮಾವ ಕೆಬಿಯಿಂದ ತೊಗೊಂಬಂದಿರೋದು ನೋಡಿ. ಮತ್ತೆ ಇಲ್ಲಿಗೆ ಬಂದ ಅವನು. ಆಟ ಸಾಮಾನು ಎಲ್ಲೆಲ್ಲಿ ಬಿದ್ದು ಹತ್ಕೊ ಆಡ್ತಿದ್ದ ನೋಡಿ. ಇದು ಅಳಿಲು ಫ್ರೆಂಡ್ಸ್, ನೋಡಿ, ಪ್ಲಾಸ್ಟಿಕ್ಕಿಂದು ಪಾಪ ಮೂಲೆ ಬಂದು ಬಿದ್ದಿದೆ. ಒಂದೊಂದು ಚಿಕ್ಕ ವೀಡಿಯೋ ಮಾಡಿ ಯೂಟ್ಯೂಬ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಅತ್ತೆನೂ ಬರೋ ಟೈಮ್ ಆಯಿತು, ದನ ಕಟ್ಟಕ್ಕೆ ಹೋಗಿದ್ದೆ. ನೋಡಿ ಪಾಪ ನಮ್ಮ ಅತ್ತೆ ಬಟ್ಟೆನೆಲ್ಲ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟಿದೆ. ನಾನು ಬಾಣಿತನ ಮುಗಿಸ್ಕೊಬಂದು ಒಂದು ವಾರ ಆಗಿದೆ ಅಷ್ಟೇ ಫ್ರೆಂಡ್ಸ್. ಪಾಪ ನಮ್ಮ ಅತ್ತೆ ನನ್ನ ಕೈಲಿ ಏನು ಕೆಲಸ ಮಾಡಿಸ್ತಿಲ್ಲ ನೋಡಿ. ಅವರೇ ಬಟ್ಟೆನೆಲ್ಲ ತೊಳೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ರು, ಜಾಲ ಹಾಕ್ಬಿಟ್ಟು ಒಣಗಾಕಿ ಹೋಗಿದ್ದಾರೆ. ಇದು ಏನು ಗೊತ್ತಾ ಫ್ರೆಂಡ್ಸ್, ಇದು ದನಗಳಿಗೆ ಸೈಲೇಜ್ ಅಂತ ಮಾಡ್ತಾರೆ ನೋಡಿ. 2 ಬ್ಯಾಗ್ ತುಂಬಿಟ್ಟಿದ್ದಾರೆ ಸೈಲೇಜ್. ಬೈಕು 3 ಇದ್ದಾವೆ. ಅದು ನಮ್ಮ ಮಾವಂದು ಸ್ಕೂಟಿ, ಇದು ನಮ್ಮ ಯಜಮಾನ್ರದು, ಇದು ನಮ್ಮ ರಿಲೇಷನರ್ದು, ನಮ್ಮ ಯಜಮಾನ್ರು ತಮ್ಮಂದು ರಿಲೇಷನ್ದು ಬೈಕು. 3 ಬೈಕ್ ಇದ್ದಾವೆ. ನಮ್ಮ ಮನೇಲೆ 2 ಇದ್ದಾವೆ. ಸೈಲೇಜ್ ಬ್ಯಾಗು 3 ಬ್ಯಾಗ್ ಇದ್ದಾವೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಆಡ್ತಿದ್ದಾನೆಲ್ಲ, ಇಲ್ಲಿ ಬಂದು ಅಳ್ತಾವನೆ. ಏನೋ ಹೋಗ್ತೀನಿ ನಾನು, ಅಪ್ಪಾಜಿ ತಕ ಹೋಗ್ತೀನಿ ನಾನು. ನಡಿ ಹೋಗೋಣ, ಬಾ ಮಗ, ಬಾ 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 ಬಾ. ನೋಡಿ ಫ್ರೆಂಡ್ಸ್, ಈಗ ಅವನಿಗೆ ಒಂದು ಚಾರ್ಜರ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಯಾವ ಮಕ್ಳಿಗೂ ಕೊಡಬಾರ್ದು. ಅವನು ಚಾರ್ಜರ್ ವೈರ್ಗಳನ್ನ ರೂಢಿ ಇಟ್ಕೊಂಡು ಆಟ ಆಡೋ ಥರ ರೂಢಿ ಆಗಿಬಿಟ್ಟಿದ್ದಾನೆ. ದಯವಿಟ್ಟು ಇದೊಂದು ಇದು ಮಾಡ್ತೀನಿ, ಯಾವ ಮಕ್ಳಿಗೂ ಕೂಡ ಈ ಥರ ಚಾರ್ಜರ್ ವೈರ್ ಆಗಲಿ, ಚಾರ್ಜ್ ಹಾಕಿರೋದಾಗಲಿ ಯಾವುದನ್ನು ಕೊಡೋಕೆ ಹೋಗಬೇಡಿ. ಅವ್ರ ಕೈಲಿ ಆಟ ಆಡೋದಿದ್ರೆ ಮಾತ್ರ ಆಟ ಆಡೋ, ನೀವು ಜೊತೇಲಿದ್ದರೆ ಮಾತ್ರ ಅವ್ರ ಕೈಗೆ ಕೊಡಿ. ಅವ್ರು ಕಾಣ್ದಂಗಂತೂ ಯಾರಿಗೂ ಕೊಡೋಕೆ ಹೋಗಬೇಡಿ ಫ್ರೆಂಡ್ಸ್. ಏಕೆಂದರೆ ಈಗ ಮಕ್ಕಳು ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀರ, ಯಾವ್ಯಾವ ಥರ ನ್ಯೂಸ್ ಮೊನ್ನೆ ಅದು ಯಾವುದೋ ಒಂದು ಪಾಪು ಬಾಟಲ್ ಮುಚ್ಚಳ ನುಂಗಿ ಇದಾಗ್ಬಿಟ್ಟಿದೆ ಅಂತೆ. ನೋಡಿ ಹೆಂಗೆ ಬಾಯಿಗೆ ಹಾಕಂತಾನೆ.
ಇಂಥವನ್ನೆಲ್ಲ ಕೊಡ್ಬೇಕು ಅವನಿಗೆ ಆಟ ಆಡೋದಕ್ಕೆ ಅಂತ. ಇಂಥ ಆಟ ಸಾಮಾನೆಲ್ಲ ಯಾವುದೂ ಆಗಲ್ಲ ನೋಡಿ. ನೋಡಿ, ಇಂಥ ಆಟ ಸಾಮಾನು ಬಿಟ್ಟು ಇಂಥದ್ದು ಇಟ್ಕೊಂಡು ಆಟ ಆಡ್ತಾನೆ ನೋಡಿ. ವೈರ್ ಏನು ನೋಡ್ತಿದ್ಯಾ ನಿಕ್ಷಿ? ನೋಡು, ಇದು ಬೇಕಾ? ಸರಿ ಅದೀಯ ನೀನು? ಬಾಯಿಗೆ ಹಾಕ ಬಿಡು. ನೋಡಿ ಫ್ರೆಂಡ್, ಬಿಡು. ನೋಡಿ ಫ್ರೆಂಡ್, ಹೆಂಗೆ ಜಗಳ ಮಾಡ್ತಾನೆ ನನ್ನ ಕೈಲೇ. ಅದನ್ನು ಕೊಟ್ಟರೆ ಆಡಬೇಕು. ಬಿಡು, ಕೊಡಲ್ಲ ನಾನು. ನಡಿ, ಸ್ನಾನ ಮಾಡ್ಕ ನಡಿ. ಹ್ಞೂ, ಬಾ ಬಾ. ಹೋಗ್ಲಿ ನೋಡಿ ನೋಡಿ, ಎತ್ಕೊಂಡೆ ಸಾಕು. ಫ್ರೆಂಡ್ಸ್, ಪಾತ್ರೆ ಏನು ಬೆಳಗಿಲ್ಲ ಇವತ್ತು. ನಮ್ಮ ಅತ್ತೆ ಬಂದಮೇಲೆ ಬೆಳಗೋಣ ಅಂತ. ಪಾಪು ಬೇರೆ ಕೈ ಬಿಡ್ತಿಲ್ಲ. ಇದು ವಾಷಿಂಗ್ ಮಿಷಿನು. ಇದು ನಮ್ಮನೆ ಬತ್ತಲೆ ಮನೆ. ನೀರು ಕಾಯ್ದಿದೆ, ಪಾಪು ನೀರು ಒಯ್ಯೋಣ. ಪಾಪುಗೆ ನೀರು ಒಯ್ದಾದ್ಮೇಲೆ ಮಲಗಿಸ್ಬೇಕು. ಇದು ನಮ್ಮನೆ ಒಲೆ ಫ್ರೆಂಡ್ಸ್. ಇದು ಹಂಚಿನ ಕಡ್ಡಿ. ಪಾಪುಗೇನಾದ್ರು ದೃಷ್ಟಿ ಆದರೆ ಹಂಚಿನ ಕಡ್ಡಿ ಹಾಕೋದು. ಪಾತ್ರೆ ಬೆಳಗಿಲ್ಲ ಫ್ರೆಂಡ್ಸ್. ಮನೆ ಇನ್ನೂ ಕ್ಲೀನ್ ಮಾಡಿಲ್ಲ. Okay friends, thank you. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. Thank you so much. ನೋಡಿ ಫ್ರೆಂಡ್ಸ್, ಪಾತ್ರೆ ಇದ್ದಾವೆ. ಪಾತ್ರೆನೆಲ್ಲ ಇವಾಗ ಬೆಳಗಬೇಕು. ಇಲ್ಲಿ ನೀರು ತುಂಬ ಹಾಕಿದ್ದೀನಿ. ನೀರು ತುಂಬ ತುಂಬ್ತೈತೆ. ಫಸ್ಟು ಪಾತ್ರೆನೆಲ್ಲ ಬೆಳ್ಕೊಂಬಿಡ್ತೀನಿ. ನೆಕ್ಸ್ಟ್ ಈ ಬಟನೆಲ್ಲ ಎತ್ತಿಟ್ಬಿಡ್ಬೇಕು. ಎತ್ತಿಟ್ಬಿಟ್ಟು ಬೀರಿಗೆ ಹಿಂಬರ್ಸಿಡ್ಬೇಕು.
ಫ್ರೆಂಡ್ಸ್ ನೋಡಿ, ಇವಾಗ ತಾನೇ ಪಾತ್ರೆ ಎಲ್ಲ ಬೆಳಗ್ಗೆ ಆಯಿತು. ಇಲ್ಲೆಲ್ಲ ವಾಶ್ ಮಾಡಿದ್ದೀನಿ. ಅಂತೂ ಆ ಕಡೆ ಈ ಕಡೆ ಎಲ್ಲ ಹಸ್ರು ಹಸ್ರು ಉಳಿದಿದೆ. ಡೈಲಿ ಸ್ವಲ್ಪ ಸ್ವಲ್ಪ ವಾಶ್ ಮಾಡಿದ್ರೆ ಆಯಿತು. ಇಲ್ಲೊಂದು ಇಲ್ಲೇ ಬಿದ್ದಿದೆ. ನೆಕ್ಸ್ಟ್ ಈ ಬಟ್ಟೆನೆಲ್ಲ ಎತ್ತಿಡೋಣ.